ನೀವು ಹೋದಾಗ ನಿಮ್ಮ ಇನ್ಸ್ಟಾ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಅದರಲ್ಲಿ ಒಂದಿಷ್ಟು ಫಾಲೋವರ್ಸ್ ಅಂತ ಇರ್ತಾರೆ. ಬಂದ ಮೇಲೆ ಚೆಕ್ ಮಾಡಿರ್ತೀರಾ ಎಷ್ಟು ಜಾಸ್ತಿ ಆಗಿದ್ದಾರೆ ಅಂತ?
ನಂದು ಹೋಗ್ಬೇಕಾದ್ರೆ 110K ಇತ್ತು, ಇವಾಗ 127 ಏನೋ ಆಗಿದೆ ಅನಿಸುತ್ತೆ. ಸೊ ಹಾಗೆ 3 ವಾರದಲ್ಲಿ ಜಾಸ್ತಿನೇ ಆಗಿದೆ ಇದು. ಆ್ಯಂಡ್ ರೀಲ್ಸ್ ಎಲ್ಲ ಸ್ವಲ್ಪ ಮಿಲಿಯನ್ಸ್ಗೆ ಹೋಗಿದೆ. ಸೊ thank you ನನ್ನ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಮಾಡಿದವ್ರಿಗೆ, thank you so much.
So ನಿಮ್ಮ ಪ್ರಕಾರ ಫೈನಲ್ ತನಕ ಯಾರು ಬರ್ತಾರೆ? ಒಂದು ಮೂರು ಜನರ ಹೆಸರು ಹೇಳಿ. ಫೈನಲ್ ಆ ಕಪ್ಪನ್ನು ಹಿಡ್ಕೊಳ್ಳುವಂಥ ಕಂಟೆಸ್ಟೆಂಟ್ ಯಾರು ಇರಬಹುದು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ 3 ಜನರು ಅಂತ ಇದ್ದಿದ್ದು ಕಾರ್ತಿಕ್, ವಿನಯ್ ಆ್ಯಂಡ್ ಸಂಗೀತ. ಬಟ್ ಇವಾಗ ಒಪಿನಿಯನ್ ಚೇಂಜ್ ಆಗಿದೆ ನಂದು. ಸೊ ವಿನಯ್ ಆ್ಯಂಡ್ ಕಾರ್ತಿಕ್ ನನಗೆ. ಸೊ ಅವರಿಬ್ಬರಲ್ಲಿ ನನಗೆ ವಿನ್ ಆಗಲೇಬೇಕು ಅಂತಿರೋದು ಡೆಫಿನೆಟ್ಲಿ ವಿನಯ್ ಅವರು. ಬಟ್ ಯಾರು ಆಗ್ತಾರೆ ಅಂತ ಅಂದಾಗ ಕಾರ್ತಿಕ್ಕು ಅಂತ ಅನಿಸುತ್ತೆ ನನಗೆ.
ಸೊ ವಿನಯ್ ಅವರ ಬಗ್ಗೆ, ಅವರ ಟಾಸ್ಕ್ ಬಗ್ಗೆ ಅಥವಾ ಅವರು ಹೇಳ್ತಾ ಇರುವ ಪದಗಳ ಬಗ್ಗೆ ಹೊರಗಡೆ ತುಂಬ ಟ್ರೋಲ್ ಆಗ್ತಾ ಇದೆ. ಸೊ ಒಂದಿಷ್ಟು ಜನ ಅವ್ರ ಬಗ್ಗೆ ಅಪೋಸಿಟ್ ಆಗಿ ಕೂಡ ಮಾತಾಡ್ತಿದ್ದಾರೆ. ನೀವು ವಿನಯ್ ಅವರ ವೈಫನ್ನು ಮೀಟ್ ಆಗಿದ್ರಾ? ಸೊ ಅವರ ಕುಟುಂಬದವ್ರ ಜೊತೆ ಏನಾದರೂ ಮಾತುಕತೆ ಮಾಡಿದ್ರಾ ಹೇಗೆ?
ಮೀಟ್ ಆಗಿಲ್ಲ, ಬಟ್ ಕಾಲ್ ಮಾಡಿ ಕಾಂಟ್ಯಾಕ್ಟಲ್ಲಿದ್ದೆ ನಾನು. ಸೊ ಅವ್ರು ಇವಾಗ ತುಂಬ ಚೆನ್ನಾಗಿದ್ದಾರೆ. ಸೊ ಅದೇ ಅದು ಯೋಚನೆ ಇರುತ್ತೆ, ಆ ಥರ ಒಂದು ಮುದ್ದು ಮನಸ್ಸು ಹುಡುಗ ಒಂದು ಮನುಷ್ಯನ ಆಚೆಗಡೆ ಜನರು ಬೇರೆ ಥರ ಪೋರ್ಟ್ರೇಟ್ ಮಾಡಿದಾಗ ಅದು ಅವ್ರ ಫ್ಯಾಮಿಲಿಗೆ ಎಫೆಕ್ಟ್ ಆಗೋದು ಫಸ್ಟು ಬಂದಾಗ. ಸೊ ಅದು ಸ್ವಲ್ಪ ಬೇಜಾರಾಗಿದ್ದರು. ಅದಕ್ಕೆ ನಾನು ಫಸ್ಟು ಕಾಲ್ ಮಾಡಿ ಹೇಳ್ದೆ, ಇಲ್ಲ ಅವ್ರು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ಏನೂ ಟೆನ್ಷನ್ ತೊಗೊಬೇಡಿ, ಆರಾಮಾಗಿ ಮಾಡ್ಕೊಂಬರ್ತಾರೆ. ಇನ್ನೂ ಸ್ವಲ್ಪ ಇಷ್ಟು 70 ದಿನ ಬಂದಿದ್ದಾರೆ, ಇನ್ನು ಸ್ವಲ್ಪ ದಿನ ಅಷ್ಟೇ ಇರೋದು, 20 ದಿನ ಇಲ್ಲ 25 ದಿನ ಇರುತ್ತೆ, ಸ್ವಲ್ಪ ದಿನ ಆರಾಮಾಗಿ ಮಾಡ್ಕೊಂಬರ್ತಾರೆ, ನೀವೇನು ಟೆನ್ಷನ್ ತೊಗೋಬೇಡಿ ಅಂತಂದೆ.
ಸೊ ಫೋನ್ ಮಾಡಿದಾಗ ಏನು ಹಂಚ್ಕೊಂಡ್ರು ನಿಮ್ಮ ಹತ್ರ ವಿನಯ್ ಅವರ ಪತ್ನಿ ಅಂತ ಹೇಳಿ?
ಹಂಚ್ಕೊಂಡಿದಂತ ಏನೂ ಇಲ್ಲ, because ಅವ್ರು ಇವಾಗ ಸ್ಟ್ರಾಂಗ್ ಆಗಿದ್ದಾರೆ. I am happy for that. So Vinay ಅವ್ರಿಗೂ ಅದೇ ಟೆನ್ಷನ್ ಇದ್ದಿದ್ದು, ಹೇಗಿದ್ದಾರೆ ನಾವು, ಯಾಕಂದರೆ ಅವರು ಮಗ ಬಿಗ್ ಬಾಸ್ ಮನೆಗೆ ಬರ್ಬೇಕಾದ್ರೆ ಅವ್ರ ಮಗಗೆ ಹುಷಾರಿರ್ಲಿಲ್ಲ ಅಂತ ಹೇಳಿದ್ರು. ಆ್ಯಂಡ್ ತುಂಬ ಮಿಸ್ ಮಾಡ್ಕೊತಾ ಇದ್ರು ಅವರು. ಯಾವುದೇ ಸಿಚುವೇಷನಲ್ಲೂ ಒಂದು ಸಾಂಗ್ ಆಡ್ಬೇಕಾದ್ರೂ ನಾನು ಅಕ್ಷು ಜೊತೆ ಈ ಸಾಂಗ್ ಆಡ್ತಿದ್ದೆ, ಅಕ್ಷುನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಯಾವಾಗಲೂ ಹೇಳ್ತಿರೋರು ಇದನ್ನು. ಆ್ಯಂಡ್ ನನ್ನ ನೋಡಿದಾಗ, ನನ್ನ ಡ್ರೆಸ್ಸಿಂಗ್ ಸೆನ್ಸನ್ನು ನೋಡಿದಾಗ ಅಕ್ಷು ಥರನೇ ಕಾಣಿಸ್ತೀರಾ ನೀವು, ಹಂಗೆ ಹಿಂಗೆ ಅಂತ ತುಂಬ ಹೇಳ್ತಿರೋರು. ಸೊ ಎಲ್ಲ ಅದನ್ನೆಲ್ಲ ಹೇಳ್ದೆ ಇವರಿಗೆ, ಈ ಥರ ಈ ಥರ ಅಂತ. ತುಂಬ ಖುಷಿಪಟ್ಟರು ಅವರು. ಅದನ್ನೇ ಹೇಳಿದ್ದು, ನೀವು ಇರಬೇಕಿತ್ತು, ಇನ್ನು ಸ್ವಲ್ಪ ದಿನ ಚೆನ್ನಾಗಿ ಆಡಿದ್ರಿ ಅಂತೆಲ್ಲ ಹೇಳಿದ್ರು.
ಸೊ ನಿಮ್ಮ ಪ್ರಕಾರ ಒಬ್ಬೊಬ್ಬರ ಉಳಿದಿರುವಂಥ ಅಷ್ಟು ಕಂಟೆಸ್ಟೆಂಟ್ಗಳ ಬಗ್ಗೆ ಹೇಳೋದಾದರೆ ವರ್ತೂರ್ ಸಂತೋಷ್ ಅವರು.
ವರ್ತೂರ್ ಸಂತೋಷ್ ಅವರು ಮಾತಾಡ್ಬೇಕಾರೆಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಬಟ್ I guess ಅವರು ಸ್ವಲ್ಪ ಇನ್ಫ್ಲೂಯೆನ್ಸ್ ಆಗಿ ಮಾತಾಡ್ತಾರೆ ಅಂತ ಅನ್ನಿಸ್ತು ನನಗೆ. ತುಕಾಲಿ ಅವರು ಅವ್ರ ಜೊತೆ ಯಾರು ಹೇಗಿರ್ತಾರೆ ಅವ್ರು ಆಗಿರ್ತಾರೆ. ಅವ್ರನ್ನ ಯಾರಾದರೂ ನಾಮಿನೇಟ್ ಮಾಡಿದ್ರೆ ಅವರು ಅವ್ರನ್ನೇ ನಾಮಿನೇಟ್ ಮಾಡ್ತಾರೆ, ಆ ಥರ ಅವರು. ಮೈಕಲ್ ಸಾರ್ಟೆಡ್ ಮನುಷ್ಯ. ನಮ್ರತಾ ಸ್ವಲ್ಪ ಎಮೋಷ್ನಲ್ ಆಗ್ತಾ ಇದ್ದಾರೆ ಬರ್ತಾ ಬರ್ತಾ, ಫ್ಯಾಮಿಲಿನ ಮಿಸ್ ಮಾಡ್ಕೊತಿದ್ದಾರೆ, ಸೊ ಅದಕ್ಕೆ. ಬಟ್ ಅದು ಬಿಟ್ಟರೆ ಇಂಡಿವಿಜುವಲ್ ಆಗಿ ತುಂಬ ಚೆನ್ನಾಗಿ ಆಡ್ತಾರೆ. ಸಿರಿ ಮ್ಯಾಮ್ ನ್ಯೂಟ್ರಲ್ ಆಗಿ ಆಡ್ಕೊಂಡ್ ಬರ್ತಾ ಇದ್ದಾರೆ, ಅದು ಅವ್ರಿಗೆ ಒಂದ್ ಸ್ವಲ್ಪ ಮುಳ್ಳು ಅಂತ ಅನಿಸುತ್ತೆ. ಸಂಗೀತ ಇವಾಗ ಇವಾಗ ತುಂಬ ವೀಕ್ ಆಗ್ತಿದ್ದಾರೆ. I guess ತುಂಬ ಚೆನ್ನಾಗಿ ಆಡಿ, ನಾನು ಇಟ್ಕೊಂಬಂದಿದ್ದ ಒಪಿನಿಯನ್ನ ಅದನ್ನು ಮತ್ತೆ ಚೇಂಜ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತನಿಷಾ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ ತಂದಿಡೋದು, ಮತ್ತು ಎರಡು ಕಡೆನೂ ಚೆನ್ನಾಗಿರೋದು, ಇಲ್ಲ ಎರಡು ಕಡೆನೂ ಚೆನ್ನಾಗಿ ಇಲ್ಲದೆ ಇರೋದು, ಆ ಕೆಲಸ ತುಂಬ ಚೆನ್ನಾಗಿ ಮಾಡ್ತಾರೆ. ಸೈಲೆಂಟಾಗಿರಬೇಡಿ, ಆಡೋರ ಜೊತೆ ಚೆನ್ನಾಗಿ ಆಡಿ, ಇನ್ಫ್ಲೂಯೆನ್ಸ್ ಆಗಬೇಡಿ.
ಇನ್ನೊಂದು ವಿಚಾರ, ಇವಾಗ ಹೊರಗಡೆ ಬಂದಿದ್ದೀರಾ, ಒಂದಿಷ್ಟು ರೆಸ್ಪಾನ್ಸ್ಗಳೆಲ್ಲ ಬಂದಿರತ್ತೆ. ನಿಮಗೆ ಹೊರಗಡೆ ಬಂದ ತಕ್ಷಣ ಫಸ್ಟ್ ಕಾಲ್ ಮಾಡಿದ್ದು ಯಾರು?
ನಾನು ಹೊರಗಡೆ ಬಂದ ತಕ್ಷಣ ನನಗೆ ಆ್ಯಕ್ಚುಲಿ ಫೋನ್ ಸಿಕ್ಕಿದ್ದೆ ನನಗೆ ಒಂದು ಕೆಲವು ಗಂಟೆಗಳಾದ ಮೇಲೆ. ಸೊ ಕಾಲ್ಗಳು ತುಂಬ ಅನ್ನೋನ್ ನಂಬರ್ಸ್ ಬರ್ತಾಯಿತ್ತು ಎಲ್ಲ ಚಾನಲ್ದು ಇಂಟರ್ವ್ಯೂಸ್ಗೆ. ಸೊ ಅದು ಬಿಟ್ಟರೆ ನಾನು ಫಸ್ಟ್ ಕಾಲ್ ಮಾಡಿದ್ದು ಅಂತಂದರೆ ಮ್ಯಾಡಿ ಅವ್ರಿಗೆ, ಅದಾದಮೇಲೆ ಅಮ್ಮಗೆ. ಯಾಕಂದರೆ ನನಗೆ ಇವರಿಬ್ಬರು ನಂಬರ್ ತುಂಬ ನೆನಪಿರೋದು. ಸೊ ಇವರಿಬ್ರಿಗೂ ಫಸ್ಟ್ ಕಾಲ್ ಮಾಡಿದ್ದು ನಾನು.